ನಮಸ್ಕಾರ, ನಾನು ನಿಮ್ಮ bhagyanarayanaboggavarapu. ನೀವು ನೋಡ್ತಾ ಇದ್ದೀರಿ Suddi Circle. Rahul ಗಾಂಧಿಯವರ ಹೋರಾಟ ಏನಿದೆಯಲ್ಲ ಮತಗಳ್ಳತನದ ವಿರುದ್ಧ, ಅದಕ್ಕೆ ತದ್ವಿರುದ್ಧವಾದಂತಹ ಪರಿಸ್ಥಿತಿಗಳನ್ನು ನಿರ್ಮಾಣ ಮಾಡೋದ್ರಲ್ಲಿ ಕೆಲವು ಕಾಂಗ್ರೆಸ್ ನಾಯಕರು ಎತ್ತಿದ ಕೈ ಅಂತ ತೋರಿಸ್ತಿದ್ದಾರೆ. ಅದರಲ್ಲಿ ಕರ್ನಾಟಕ ಮುಂಚೂಣಿಯಲ್ಲಿದೆ. ಏನು ಮಾಡಿದ್ರು? ಮೊದಲು KN Rajanna ಅವರ ಪ್ರಕರಣ ಹೊರಗೆ ಬಂತು, ಅವರು ಮಂತ್ರಿ ಸ್ಥಾನದಿಂದ ವಜಾ ಆಗೋದ್ರು. ಆ ನಂತರ RSS ಗೀತೆಯನ್ನು ಹಾಡಿ, ಸದನದಲ್ಲೇ ಹಾಡಿ ಒಂದು ರೀತಿಯಾಗಿ ಆ ಒಂದು ಹೋರಾಟ ಏನಿದೆ RSS ವಿರುದ್ಧದ ಹೋರಾಟ, ಅದಕ್ಕೆ ಬೇರೆ ರೀತಿಯ ಅರ್ಥ ಕಲ್ಪಿಸೋಕೆ ಹೊರಟಂತಹ DK Shivakumar ಸಹ ಕ್ಷಮೆ ಕೇಳಬೇಕಾಯಿತು. ಆದರೆ ಇವರೆಲ್ಲ ಮಾಡೋದು ಒಂದು ಕಡೆ ಆದರೆ, ಸಿದ್ದರಾಮಯ್ಯನವ್ರು ನಾನ್ಯಾಕೆ ಸುಮ್ಮನೆ ಕೂತಿರಲಿ ಅಂತ ಈಗ ತಾನು ಯಾವ ಪಕ್ಷದಲ್ಲಿದ್ದೀನಿ, ಏನು ಮಾಡ್ತಿದ್ದೀನಿ, ದೇಶದ ಪರಿಸ್ಥಿತಿ ಏನಿದೆ, ಯಾವ ಹೋರಾಟ ನಡೀತಿದೆ ಅನ್ನೋದನ್ನು ಮರೆತು ತಮ್ಮ ನಾಲಿಗೆ ಚಪಲಕ್ಕೆ ಒಂದಷ್ಟು ಮಾತನ್ನು ಆಡಿದ್ದಾರೆ. ಆ ಮಾತುಗಳು ಈಗ ಮತಗಳ್ಳತನದ ವಿರುದ್ಧ ಮಾಡ್ತಿರುವಂತಹ ರಾಹುಲ್ ಗಾಂಧಿ ಹೋರಾಟಕ್ಕೆ ಹಿನ್ನಡೆ ಕೊಡುವಂತಹ ರೀತಿಯಲ್ಲಿ ಇದ್ದಾವೆ. ಸೊ ಏನಾಯಿತು, ಏನು ಮಾತುಗಳದು, ಸಿದ್ದರಾಮಯ್ಯ ಆ ಮಾತುಗಳನ್ನು ಯಾಕೆ ಆಡಿದ್ರು ಮತ್ತು ಸಿದ್ದರಾಮಯ್ಯ ಆಗಲಿ ಯಾವುದೇ ಕಾಂಗ್ರೆಸ್ ನಾಯಕರಾಗಲಿ ಯಾಕೆ ಬುದ್ಧಿ ಕಲಿತಾ ಇಲ್ಲ, ಇವರ ನಾಲಿಗೆ ಚಪಲ ತೆವಲು ಯಾಕೆ ಈ ರೀತಿಯಲ್ಲಿರುತ್ತೆ, ಅದರ ಬಗ್ಗೆ ಸಹ ಒಂದಷ್ಟು ವಿಶ್ಲೇಷಣೆಯನ್ನು ಕೊಡುವಂತಹ ಪ್ರಯತ್ನ ಮಾಡ್ತೀನಿ. ಸೊ ನಿಮಗೆ ಗೊತ್ತಿರೋ ಹಾಗೆ ರಾಹುಲ್ ಗಾಂಧಿ ಮತ್ತು ವಿಪಕ್ಷ, ಅಲ್ಲಿ ಬಿಹಾರದಲ್ಲಿರುವಂತಹ ವಿಪಕ್ಷ RJD, communist ಎಲ್ಲರೂ ಸೇರಿ ಅಲ್ಲೊಂದು voteradhikaryatra ಅಂತ ನಡೆಸ್ತಿದ್ದಾರೆ. ಆ ಯಾತ್ರೆಯ ಉದ್ದಕ್ಕೂ ಸಹ ರಾಹುಲ್ ಗಾಂಧಿ ಮೋದಿ ಮತ್ತು BJP ವಿರುದ್ಧ ಮತ್ತು ಎಲೆಕ್ಷನ್ ಕಮಿಷನ್ ವಿರುದ್ಧ ದಾಳಿಯನ್ನು ನಡೆಸ್ತಿದ್ದಾರೆ. ಈ ದೇಶದಲ್ಲಿ ಮತಗಳ್ಳತನ ನಡೀತಿದೆ. ಅದಕ್ಕೆ ಸಾಕ್ಷಿಯಾಗಿ ನಾವು ಬೆಂಗಳೂರು ಸೆಂಟ್ರಲ್ ಲೋಕಸಭಾ ಕ್ಷೇತ್ರದಲ್ಲಿರುವ ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ ನಡೆದಿರುವಂತಹ fraud ಬಗ್ಗೆ, ಮತಗಳ್ಳತನದ ಬಗ್ಗೆ ನಿಮಗೆ ಸಾಕ್ಷಿ ಸಮೇತ ತೋರಿಸಿದ್ದೀವಿ. ಇದೇ ರೀತಿ ಸುಮಾರು ಕ್ಷೇತ್ರಗಳಲ್ಲಾಗಿದೆ, ಇನ್ಕ್ಲೂಡಿಂಗ್ ನರೇಂದ್ರ ಮೋದಿ ಅವರ ಕ್ಷೇತ್ರದಲ್ಲಿಯೂ ಸಹ ಆಗಿದೆ ಅಂತ ಆರೋಪ ಮಾಡಿಕೊಂಡು ಹೋಗ್ತಿದ್ದಾರೆ. ಅದು ಒಂದು ಕಡೆ ದೇಶದ ಜನರನ್ನ ಒಂದು ಚೂರು ಗಮನ ಸೆಳೀತಾ ಇದೆ ಮತ್ತು ಒಂದು ಕಡೆ ಕನ್ವಿನ್ಸ್ ಆಗ್ತಿದ್ದಾರೆ ಜನ. ಆದರೆ ಆ ಒಂದು ಯಾತ್ರೆಗೆ ತೊಡಕಾಗಿ ನಿಂತಿರುವಂತೆ ಕೆಲವು ಕಾಂಗ್ರೆಸ್ ನಾಯಕರ ಹೇಳಿಕೆಗಳು ಬರ್ತಾ ಇದ್ದಾವೆ ಆಗಾಗ. ಅದು ಕರ್ನಾಟಕದಿಂದಲೇ ಬರ್ತಿದೆ. KN Rajanna ಆರಂಭಿಸಿದ್ರು, ಮತದಾರರ ಪಟ್ಟಿಯಲ್ಲಿ ಕಳ್ಳತನ ಆಗಿದೆ ಅಥವಾ ಏನೋ ತಪ್ಪುಗಳಾಗಿದ್ದಾವೆ ಅಂದರೆ ಆಗ ನಮ್ಮ ಸರ್ಕಾರವೇ ಆಡಳಿತದಲ್ಲಿತ್ತು, ನಾವು ಸಹ ಎಚ್ಚರದಿಂದ ಇರಬೇಕಿತ್ತಲ್ವಾ ಅಂತ ಹೇಳುವ ಮೂಲಕ ಅಲ್ಲಿ ರಾಹುಲ್ ಗಾಂಧಿ ಮತ್ತು ಅವರ ಜೊತೆಯಲ್ಲಿದ್ದಂತಹ ಇಂಡಿಯಾ ಮೈತ್ರಿಕೂಟಕ್ಕೆ ಮುಜುಗರ ತಂದರು. ಆ ಕಾರಣಕ್ಕೆ ಅವರನ್ನು ರಾಜೀನಾಮೆ ಕೊಡೋಕ್ಕೂ ಅವಕಾಶ ಕೊಡದೆ ವಜಾ ಮಾಡಲಾಯಿತು, ಮಂತ್ರಿಮಂಡಲದಿಂದ ವಜಾ ಮಾಡಲಾಯಿತು. ಅದು ಒಂದು ಕಡೆ ಆದರೆ, ಆ ನಂತರ ಸಂವಿಧಾನವನ್ನು ಕಿತ್ತೆಸೆಯೋದಕ್ಕೆ RSS ಪಣ ತೊಟ್ಟು ಕೆಲಸ ಮಾಡ್ತಿದೆ, ಅದರ ಭಾಗವಾಗಿಯೇ ಮತಗಳ್ಳತನ ನಡೀತಾ ಇದೆ ಅಂತ ರಾಹುಲ್ ಗಾಂಧಿ ಆರೋಪ ಮಾಡ್ಕೊಂಡು ಬರ್ತಿದ್ರೆ, ಇಲ್ಲಿ ಅದರ ಅರಿವೇ ಇಲ್ಲ ಅನ್ನೋ ರೀತಿಯಲ್ಲಿ, ಅಥವಾ ನಮ್ಮದೇ ಚಪಲ ನಮಗೆ, ನಮ್ಮದೇ ಜಗತ್ತಲ್ಲಿ ನಾವು ಬದುಕ್ತೀವಿ, ನಮಗೆ ಕಾಮನ್ ಸೆನ್ಸ್ ಇಲ್ಲ ಅನ್ನೋ ರೀತಿಯಲ್ಲಿ DK Shivakumar ಸದನದಲ್ಲಿ ನಿಂತ್ಕೊಂಡು RSS ಗೀತೆಯನ್ನು ಹಾಡಿದ್ರು. ಅದು ಸಹ ಹಿನ್ನಡೆ ಮಾಡಿತು. ಕ್ಷಮೆ ಕೇಳಬೇಕಾಯ್ತು. ರಾಜಣ್ಣಗೆ ವಜಾ, DKಶಿಗೆ ಕ್ಷಮೆ ಅಷ್ಟರಲ್ಲೇನಾ ಅಂದರೆ ಮುಂದಿನ ದಿನಗಳಲ್ಲಿ ಬಿಹಾರ ಚುನಾವಣೆ ಮುಗಿದ ಮೇಲೆ KPCC ಅಧ್ಯಕ್ಷಗಿರಿ ಹೋಗುವ ಸಾಧ್ಯತೆಗಳಿದ್ದಾವೆ ಆ ಹಾಡಿನ ಕಾರಣಕ್ಕಾಗಿ. ಈ ಇಬ್ಬರದು ಸುಧಾರಿಸ್ಕೊಳ್ಳೋಷ್ಟೊತ್ತಿಗೆ ಮಧ್ಯದಲ್ಲಿ ನಾನ್ಯಾಕೆ ಸುಮ್ಮನೆ ಇರಬೇಕು ಅಂತ Siddaramaiah, ರಾಜ್ಯದ ಮುಖ್ಯಮಂತ್ರಿ, ಕಾಂಗ್ರೆಸ್ ಕಡೆಯಿಂದ ಎರಡನೇ ಬಾರಿಗೆ ಮುಖ್ಯಮಂತ್ರಿ ಅವಕಾಶ ಗಿಟ್ಟಿಸ್ಕೊಂಡಿರುವಂಥ Siddaramaiah ಅವರೂ ಸಹ ಒಂದು ಭಾಷಣ ಮಾಡಿದ್ರು. ಆ ಭಾಷಣದಲ್ಲಿ ಕಾಂಗ್ರೆಸ್ ಮತಗಳ್ಳತನ ಮಾಡಿ ಒಂದು ಕಾಲದಲ್ಲಿ ನನ್ನನ್ನು ಸೋಲಿಸಿತ್ತು ಅನ್ನುವ ರೀತಿಯಲ್ಲಿ ಒಂದು ಕಥೆಯನ್ನು ಹೇಳಿದ್ರು. ಏನದು ಕಥೆ ಅಂದರೆ, 1991ರಲ್ಲಿ ಕೊಪ್ಪಳದಲ್ಲಿ ಚುನಾವಣೆ ನಡೆದಿತ್ತು. ಆಗ ಮೊದಲು JDSನಲ್ಲಿದ್ದಂತಹ ಬಸವರಾಜ್ ಪಾಟೀಲ್ ಅನ್ವಾರಿ ಅನ್ನುವಂಥವ್ರು 1989ರಲ್ಲಿ ಅಲ್ಲಿಂದ ಗೆದ್ದಿದ್ರು. ಆದರೆ ಅದರ ನಂತರ ಕಾಂಗ್ರೆಸ್ಗೆ ಜಂಪ್ ಆದರು. ಸೊ 1991 ಎಲೆಕ್ಷನಲ್ಲಿ, 1991ರ ಎಲೆಕ್ಷನ್ನಲ್ಲಿ ಅವರು ಕಾಂಗ್ರೆಸ್ಗೆ ಜಂಪ್ ಆಗಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಬಂದರು. ಆ ಸಂದರ್ಭದಲ್ಲಿ JDSನಲ್ಲಿದ್ದಂತಹ Siddaramaiah ನವರು JDS ಕಡೆಯಿಂದ ಅಭ್ಯರ್ಥಿಯಾದರು. ಸೊ JDS versus ಆಗ ಜನತಾದಳ, JDS ಇರಲಿಲ್ಲ, ಜನತಾದಳದ ಅಭ್ಯರ್ಥಿಯಾದರು. ಸೊ ಕಾಂಗ್ರೆಸ್ ವರ್ಸಸ್ ಜನತಾದಳ ಆಯಿತು. ಚುನಾವಣಾ ಫಲಿತಾಂಶಗಳು ಬಂದಾಗ Siddaramaiah ಅವರಿಗೆ 11,200 ಮತಗಳಿಂದ ಸೋಲಾಯಿತು. Siddaramaiah ನವರು ಇದರಲ್ಲಿ fraud ನಡೆದಿದೆ, ಕಳ್ಳಾಟ ನಡೆದಿದೆ, ನಾನು ಇದನ್ನು ಒಪ್ಪಲ್ಲ ಅಂತ ಹೈಕೋರ್ಟ್ಗೆ ಹೋದರು. ಅಲ್ಲಿ ಸಾಕಷ್ಟು ಚರ್ಚೆಗಳಾಯಿತು, ಏನೇನೋ ಆಯಿತು. ಬಟ್ ಏನು ಆ ಒಂದು ಫಲಿತಾಂಶ ಏನು ಉಲ್ಟಾ ಆಗಲಿಲ್ಲ, ಅದು ಬೇರೆ ವಿಚಾರ. ಈ ಕಥೆಯನ್ನು ಯಾಕೆ ಹೇಳಿದ್ರು ಇವರು ಅಂದರೆ, ನಿನ್ನೆ ಒಂದು ಕಾರ್ಯಕ್ರಮ ನಡೀತಾ ಇತ್ತು, ಅಭಿನಂದನಾ ಕಾರ್ಯಕ್ರಮ. ಮಾಜಿ ಅಡ್ವೊಕೇಟ್ ಜನರಲ್ ರವಿವರ್ಮ ಕುಮಾರ್ ಅವರಿಗೆ ಸನ್ಮಾನ ಮಾಡುವಂತಹ ಕಾರ್ಯಕ್ರಮದಲ್ಲಿ ಮಾತಾಡ್ತಾ Siddaramaiah ನವರು ಈ ಕಥೆಯನ್ನು ಹೇಳಿದ್ರು. ಯಾಕೆ ಹೇಳಿದ್ರು ಅಂದರೆ, ಈ ರವಿವರ್ಮ ಕುಮಾರ್ ಅಡ್ವೊಕೇಟ್ ಇವರ ಸಲಹೆಯನ್ನು ನಾನು ಯಾವಾಗಲೂ ಪಡ್ಕೊಳ್ತಿರ್ತೀನಿ. 1991ರಲ್ಲಿ ಈ ರೀತಿ ಆದಾಗಲೂ ಸಹ ನಾನು ಇವರ ಸಲಹೆಯನ್ನು ಪಡ್ಕೊಂಡಿದ್ದೆ, ಕಾನೂನು ಸಲಹೆಯನ್ನು ಪಡ್ಕೊಂಡಿದ್ದೆ ಅಂತ ಹೇಳೋಕ್ಕೆ ಈ ಕಥೆಯನ್ನು ಹೇಳಿದರು. ಈ ರೀತಿ ಕೊಪ್ಪಳದಲ್ಲಿ ಆಗಿತ್ತು, ನನ್ನನ್ನು ಮೋಸದಿಂದ ಸೋಲಿಸಿದರು, ನನ್ನನ್ನು ಮೋಸದಿಂದ ಸೋಲಿಸಿದರು ಅಂತ. ಅಲ್ಲಿಗೆ ಅರ್ಥ ಏನಾಯಿತು? ಕಾಂಗ್ರೆಸ್ ಮತಗಳ್ಳತನ ಮಾಡಿ ಅಥವಾ ಮೋಸದಿಂದ ಮೋಸ ಮಾಡಿ ಚುನಾವಣೆಯಲ್ಲಿ ಅಕ್ರಮ ಮಾಡಿ ಗೆದ್ದಿತ್ತು 1991ರಲ್ಲಿ ಜನತಾ ದಳದ ವಿರುದ್ಧ, Siddaramaiah ನವರ ವಿರುದ್ಧ. ಇಲ್ಲಿ Siddaramaiah ನವರು ಇದನ್ನೇನೋ ಹೇಳ್ಕೊಂಡ್ರು. ಅದು ಯಾಕೆ ಹೇಳ್ಕೊಂಡ್ರು ಏನು ಅನ್ನೋದನ್ನು ಆಮೇಲೆ ನೋಡೋದಾದರೆ, ಈಗ BJP ಮತಗಳ್ಳತನ ಮಾಡ್ತಿದೆ ಅಂತ ಆರೋಪ ಮಾಡಿ ಅಲ್ಲಿ ಯಾತ್ರೆ ಕೈಗೊಂಡಿರುವಂತಹ ರಾಹುಲ್ ಗಾಂಧಿಗೆ ಏನಾಗಬೇಕು?
ಈ ಪ್ರಕರಣವನ್ನು ಮುಂದಿಟ್ಕೊಂಡು ಈಗ BJP ಹೇಳಿಕೆ ಮೇಲೆ ಹೇಳಿಕೆಯನ್ನು ಕೊಡ್ತಿದೆ. ರಾಷ್ಟ್ರ ಮಟ್ಟದಲ್ಲಿ ಚರ್ಚೆಗೆ ಹೋಗ್ಬಿಟ್ಟಿದೆ. Siddaramaiah ನೇ ಹೇಳಿದರೆ ಕಾಂಗ್ರೆಸ್ ಮತಗಳ್ಳತನ ಮಾಡಿದೆ. 1991ರಲ್ಲಿ ಸ್ವತಃ Siddaramaiah ನವರನ್ನೇ ಕಳ್ಳದಾರಿಯಲ್ಲಿ ಕಾಂಗ್ರೆಸ್ ಸೋಲಿಸಿದೆ, ಕಾಂಗ್ರೆಸ್ಸೇ ಮತಗಳ್ಳತನ ಮಾಡೋದು, ಅದಕ್ಕೆ ಸಿದ್ದರಾಮಯ್ಯ ಹೇಳಿಕೆನೇ ಸಾಕ್ಷಿ, ಈ ಪ್ರಕರಣನೇ ಸಾಕ್ಷಿ ಅಂತ ಅಲ್ಲಿನ IT head Amit Malviya tweet ಮಾಡಿ ವಿಡಿಯೋ ಹಾಕಿ ಎಲ್ಲ ಕಡೆ ಚರ್ಚೆ ಆಯಿತು. ರಾಷ್ಟ್ರೀಯ ಮಟ್ಟದಲ್ಲಿ ನಾಯಕರುಗಳು ಈಗ ಅದನ್ನು ಹಿಡ್ಕೊಂಡು ರಾಹುಲ್ ಗಾಂಧಿ ಮೊದಲು ನಿಮ್ಮ ಹಿತ್ತಲಲ್ಲಿ ನೋಡ್ಕೊಳ್ಳಿ, ಕಾಂಗ್ರೆಸ್ಸೇ ಮತಗಳ್ಳತನ ಮಾಡೋದು, ಅದಕ್ಕೆ ಇತಿಹಾಸ ಇರೋದು ಮತಗಳ್ಳತನ ಮಾಡೋದಕ್ಕೆ. ನಿಮ್ಮದೇ ಮುಖ್ಯಮಂತ್ರಿ ಹೇಳ್ತಾ ಇದ್ದಾರಲ್ಲ, ನೀವು ಮೋಸ ಮಾಡಿ ಗೆದ್ದಿದ್ದೀರಿ, ಕಾಂಗ್ರೆಸ್ ಮೋಸ ಮಾಡಿ ಗೆದ್ದಿದೆ ಅಂತ ಹೇಳ್ಕೊಂಡ್ರು. ಈಗ Siddaramaiah ನವರು ಇಂತಹ ಪರಿಸ್ಥಿತಿ ಬರುತ್ತೆ ಅಂತ ಗೊತ್ತಿರಲಿಲ್ವಾ? ಯಾಕೆ ಇಂತಹ ಹೇಳಿಕೆಗಳನ್ನು ಕೊಡ್ತಾರೆ? ಸಿದ್ದರಾಮಯ್ಯ ಮಾತ್ರ ಅಲ್ಲ, ನಾನು ಯಾವುದೇ ಕಾಂಗ್ರೆಸ್ ಲೀಡರ್ ಬಗ್ಗೆ ಏನು ಹೇಳ್ತಾ ಇರೋದು. ಇವರಿಗೆ ಅದರ ಪರಿವಿಲ್ಲ. ಒಂದು, ಇವರನ್ನ ಇವರೇ ಬಿಲ್ಡಪ್ ಕೊಟ್ಕೊಳ್ಳೋದಕ್ಕೆ ಇವರ ಸೋಲು ಯಾವಾಗ 1991 34 ವರ್ಷಗಳ ಹಿಂದೆ ಆದ ಸೋಲಿನಲ್ಲಿ ನಾನು ಆಗ ಸೋತಿರ್ಲಿಲ್ಲ, ನನ್ನನ್ನು ಮೋಸದಿಂದ ಸೋಲಿಸ್ಬಿಟ್ರು ಅಂತ ಬಿಲ್ಡಪ್ ತಗೊಳ್ಳೋಕೆ, 34 ವರ್ಷ ಆದಮೇಲೆ ಬಿಲ್ಡಪ್ ತಗೊಳ್ಳೋಕೆ ನಾಲಿಗೆ ತೆವಲಿಗೆ ಸಿದ್ದರಾಮಯ್ಯ ಮಾತಾಡಿದ್ದು. ಇದು ಈ ಕಡೆಗೆ ತಿರುಗುತ್ತೆ ಅನ್ನುವ ಪರಿಜ್ಞಾನನೇ ಇರಲ್ಲ. ಯಾಕಂದ್ರೆ ಅವ್ರಿಗೆ ದೇಶದಲ್ಲಿ ಏನಾಗ್ತಿದೆ, ಸಮಾಜಕ್ಕೆ ಏನಾಗ್ತಿದೆ, ಯಾವ ಹೋರಾಟ ಯಾವ ಹೇಳಿಕೆಯಿಂದ ಎಫೆಕ್ಟ್ ಆಗುತ್ತೆ, ಯಾವುದರ ಪರಿವೇನೂ ಇರಲ್ಲ. Siddaramaiah ಇವಾಗಿರುವಂತಹ ಪರಿವೇ ಏನು ಅಂದರೆ CM seat ಉಳಿಸ್ಕೊಳ್ಬೇಕು ಅಂತ, ಪ್ಲಸ್ ನನಗಿಂತ ದೊಡ್ಡ ನಾಯಕ ಇಲ್ಲ ಅಂತ ಬಿಂಬಿಸ್ಕೋಬೇಕು. ಆ ಗರ್ವ ಇದೆಯಲ್ಲ, ನನಗಿಂತ ದೊಡ್ಡ ನಾಯಕ ಇಲ್ಲ ಇವತ್ತಿಗೆ ಅಂತ, ಆ ಗರ್ವನೇ ಇಂಥ ಮಾತುಗಳು ಆಡಿಸೋದು. 34 ವರ್ಷದಿಂದ ಮೋಸದಿಂದ ಸೋಲಿಸ್ಬಿಟ್ಟಿದ್ರು ನನ್ನ ಅಂತ. ಆದರೆ ಅದು ಈಗಿನ ಪರಿಸ್ಥಿತಿಗೆ, ಈಗಿನ ಹೋರಾಟಕ್ಕೆ, ಈಗ ತಾವೇ ಎರಡನೇ ಬಾರಿಗೆ ಮುಖ್ಯಮಂತ್ರಿಯಾಗಿ ಅವಕಾಶ ಪಡ್ಕೊಂಡಿರುವಂತಹ ಕಾಂಗ್ರೆಸ್ ಪಕ್ಷಕ್ಕೆ, ಅದು ಪಕ್ಷ ಬಿಡಿ, ಕಾಂಗ್ರೆಸ್ ಪಕ್ಷ ಇದ್ದರು ಹೋದ್ರು ಅದರ ಕತೆ ಬೇರೆ. ಆದರೆ ಈ ದೇಶದಲ್ಲಿ ಮತಗಳ್ಳತನ ನಡೀತಾ ಇದೆ, BJP ಅಂತಹ ಕೋಮುವಾದಿ ಪಕ್ಷ ಗೆಲ್ತಾ ಇದೆ, ಅದರ ವಿರುದ್ಧ ಹೋರಾಟ ನಡೀತಿದೆ. ಆ ಹೋರಾಟಕ್ಕೆ ಹಿನ್ನಡೆ ಆಗುತ್ತೆ ಅನ್ನುವಂತಹ ಕಾಮನ್ ಸೆನ್ಸ್ ಇಲ್ಲ ಇವರಿಗೆ. ನಾಲ್ಗೆ ತೆವಲು, ಏನಾದರೂ ಒಂದು ಮಾತಾಡ್ಬಿಡ್ಬೇಕು, ಏನಾದರೂ ಮಾತಾಡ್ಬಿಡ್ಬೇಕು, ಅದರಿಂದ ಏನಾಗುತ್ತೆ ಅನ್ನುವ ಪರಿವು ಬೇಡ, ಇಲ್ಲವೇ ಇಲ್ಲ. ಅದಕ್ಕೆ ದೇಶಕ್ಕಾದರೂ ಎಫೆಕ್ಟ್ ಆಗಲಿ, ರಾಜ್ಯಕ್ಕಾದರೂ ಎಫೆಕ್ಟ್ ಆಗಲಿ, ಯಾವನಾದರೂ ಎಕ್ಕುಟ್ಟೋಗ್ಲಿ, ನಾನು ಗ್ರೇಟು, ನನ್ನ ನಾಲ್ಗೆ ತೆವಲಿಗೆ ನಾನು ಹೇಳ್ಕೋಬೇಕು, ನನ್ನ ಬಗ್ಗೆ ನಾನೇ ಹೊಗಳ್ಕೋಬೇಕು. ಇದು ಇವರ ಕಾಂಗ್ರೆಸ್ನವರ ಇದು. ರಾಜಣ್ಣ ಪ್ರಕರಣ ಆಗಿರಲಿ, DKಶಿ ಪ್ರಕರಣ ಆಗಿರಲಿ, ಸಿದ್ದರಾಮಯ್ಯ ಈಗ ಪ್ರಕರಣ ಆಗಿರಲಿ, ಈಗ ಇದನ್ನು ಇಟ್ಕೊಂಡು BJPಯವರು ಹೊಸ ಕತೆಗಳನ್ನು ಸೃಷ್ಟಿ ಮಾಡ್ತಿದ್ದಾರೆ. ಇದಕ್ಕೆ ರಾಹುಲ್ ಗಾಂಧಿ ಕ್ರಮ ಕೈಗೊಳ್ತಾರ?
ಕ್ರಮ ಕೈಗೊಳ್ಳಬೇಕು. ಆ್ಯಕ್ಚುಲಿ ಅವರ ಹೋರಾಟಕ್ಕೆ ಹಿನ್ನಡೆ ಮಾಡ್ತಿರುವಂಥವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ ಅಂದರೆ ಅರ್ಥ ಏನಿದೆ? ಅವಾಗ ಏನಕ್ಕೆ ನೀವು ಹೋರಾಟ ಮಾಡ್ತೀರಿ ಮತಗಳ್ಳತನ ಅಂತ? ನೀವೇ ಮಾಡಿದ್ದೀರಿ ಅಂತ ಒಪ್ಕೊಂಡ್ಮೇಲೆ, ನಿಮ್ಮದೇ ಮುಖ್ಯಮಂತ್ರಿ ಒಪ್ಕೊಂಡ್ಮೇಲೆ, ನಿಮ್ಮದೇ ಪಕ್ಷ ಕಳ್ಳತನ ಮಾಡುತ್ತೆ, ಮತಗಳ್ಳತನ ಮಾಡುತ್ತೆ, ಅಕ್ರಮವಾಗಿ ಚುನಾವಣೆಗಳನ್ನು ಗೆಲ್ಲುತ್ತೆ ಅಂತ ಹೇಳಿದ ಮೇಲೆ ನೀವು ಅದರ ವಿರುದ್ಧ ಇನ್ನೊಂದು ಪಕ್ಷದ ಹೆಸರು ಹೇಳ್ಕೊಂಡು ಹೋರಾಟ ಮಾಡೋದ್ರಲ್ಲಿ ಅರ್ಥ ಇರಲ್ಲ, ಅರ್ಥ ಇರಲ್ಲ. ನೋಡೋಣ ಈಗ ರಾಹುಲ್ ಗಾಂಧಿ ಅಟ್ಲೀಸ್ಟ್ Siddaramaiah ನ ಕರೆದ್ಬಿಟ್ಟು ಕಿವಿ ತುಂಬ ಒಂದಷ್ಟು ಮಾತುಗಳಾದರೂ ಹೇಳ್ತಾರ ಅಂತ. ಸರಿಯಾಗಿ ಕಾಮನ್ ಸೆನ್ಸ್ ಎಲ್ರಿ ಹೋಗಿರುತ್ತೆ ನಿಮಗೆಲ್ಲ, ವಯಸ್ಸಾಗಿದೆ ಇಷ್ಟೊಂದು, ಅಷ್ಟಾದರೂ ಹೇಳ್ತಾರ? ಖರ್ಗೆ ಕೈಲಿ ಹೇಳಿಸ್ತಾರ? ಗೊತ್ತಿಲ್ಲ. ಇನ್ನೂ ಏನೆಲ್ಲ ನಮೂನೆಗಳು ಕಾಂಗ್ರೆಸ್ನಿಂದ ಹೊರಗಡೆ ಬರ್ತಾವೋ ಗೊತ್ತಿಲ್ಲ. ಈ ಕಾಂಗ್ರೆಸ್ ಪಕ್ಷ ನಾಶವಾಗಿ ಹೋಗ್ಲಿ, ಯಾವನಿಗೂ ನಷ್ಟ ಇಲ್ಲ. ಬಟ್ ಇವ್ರು ಮಾಡೋ ಕಿತಾಪತಿಯಿಂದ BJP ಅಂತಹ ಕೋಮುವಾದಿ ಪಕ್ಷಕ್ಕೆ ಲಾಭ ಆಗುತ್ತಲ್ಲ, ಅದು ಸಮಸ್ಯೆ. BJP ಅಂತಹ ನರೇಂದ್ರ ಮೋದಿ ಅಂತಹ ವ್ಯಕ್ತಿಗಳು ಅಧಿಕಾರಕ್ಕೆ ಬರ್ತಾರಲ್ಲ, ಅದು ಈ ದೇಶಕ್ಕಾಗೋ ನಷ್ಟ. ಅದಕ್ಕಾಗಿ ನಮಗೆ ಹೊಟ್ಟೆ ಉರಿಯೋದು. ನೇನು ಕಾಂಗ್ರೆಸ್ಸನ್ನು ಸಾಚ ಅಲ್ಲ, ಕಾಂಗ್ರೆಸ್ಸನ್ನು ಸಾಚ ಅಲ್ಲ. ಸಮಯ ಬಂದಾಗ ಅದರ ಬಗ್ಗೆನೂ ಮಾತಾಡಬೇಕು, ಈಗಲ್ಲ. ಕಾಂಗ್ರೆಸ್ ಸಾಚ ಅಲ್ಲ. ಆದರೆ ಇಂಥವ್ರನ್ನ ಇಟ್ಕೊಂಡು ಕಾಂಗ್ರೆಸ್ಸು ಕೊನೆಯಲ್ಲಿ ಒಂದೇ ಒಂದು ಸಜೆಷನ್ ಕೊಟ್ಟು ನಾನು ಮಾತು ಮುಗಿಸ್ತೀನಿ. ರಾಹುಲ್ ಗಾಂಧಿ ಹೊಸ ಪಕ್ಷ ಕಟ್ಕೊಂಡು ಹೋರಾಟ ಮಾಡೋದು ಒಳ್ಳೆಯದು. ಈ ಮೂರ್ಖರನ್ನ, ಈ ನಾಲ್ಗೆ ತೆವಲು ವ್ಯಕ್ತಿಗಳನ್ನ ಇಟ್ಕೊಂಡು ಏನು ಮಾಡೋಕ್ಕಾಗಲ್ಲ ರಾಹುಲ್ ಗಾಂಧಿ ಕೈಯಲ್ಲಿ, ಏನು ಮಾಡೋಕ್ಕಾಗಲ್ಲ ಅಷ್ಟೇ. ಸೊ ಇಂತಹದೇ ವಿಶೇಷ ವಿಶ್ಲೇಷಣೆಗಳಿಗಾಗಿ ನೋಡ್ತಾ ಇರಿ Suddi Circle. ನಾನು ನಿಮ್ಮ bhagyanarayanaboggavarapu.